ಧ್ಯಾನಾಭ್ಯಾಸವನ್ನ ಪ್ರಾರಂಭ ಮಾಡೋಣ. ಈ ದಿನದ ಧ್ಯಾನಾಭ್ಯಾಸದಲ್ಲಿ ಏನು ಧ್ಯಾನಾಭ್ಯಾಸ ಇಲ್ಲಿವರೆಗೆ ನಿರಂತರವಾಗಿ ಸಾಗಿದೆ. ಮಧ್ಯಂತರದ ದಿನಗಳಲ್ಲಿ ಧ್ಯಾನಾಭ್ಯಾಸದಲ್ಲಿ ಅಡಚಣೆಯಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ಧ್ಯಾನಾಭ್ಯಾಸವನ್ನು ಮುಂದುವರಿಸಿರ್ತೀರಿ ಅಂತ ಅಂದ್ಕೊಂಡಿರ್ತೇನೆ. ಹಾಗಾಗಿ ನಿತ್ಯದ ಧ್ಯಾನಾಭ್ಯಾಸ ನಿರಂತರ ಸಾಗಿದರೆ ಧ್ಯಾನಾಭ್ಯಾಸಿಗಳಿಗೆ ಅನುಕೂಲ. ಹಾಗಾಗಿ ಧ್ಯಾನಾಭ್ಯಾಸವನ್ನ ಪ್ರಾರಂಭ ಮಾಡೋಣ. ಗಣಪತಿಯಿಂದ ಆದಿಪರಾಶಕ್ತಿವರೆಗೆ, ನಾರಾಯಣನಿಂದ ಮಹಾದೇವನವರಿಗೆ, ಗುರುಶ್ರೇಷ್ಠರಿಗೆ, ನಮ್ಮ ಪೂರ್ವ ಶ್ರೇಷ್ಠ ಆತ್ಮಗಳಿಗೆ, ಪರಬ್ರಹ್ಮ ಪರಮಾತ್ಮನಿಗೆ, ಮಾತೆ ಆದಿಪರಾಶಕ್ತಿಗೆ ನಮನವನ್ನು ಸಲ್ಲಿಸಿ ಧ್ಯಾನಾಭ್ಯಾಸವನ್ನ ಪ್ರಾರಂಭ ಮಾಡೋಣ. ಮನಸ್ಸನ್ನ ಶಾಂತ ಚಿತ್ತದಿಂದಿರಿಸಿ ದೇಹಭಾವದ ಮೇಲೆ ಗಮನವಿರಲಿ. ಭವರೋಗ ವೈದ್ಯ ಶಿವಪ್ಪ ಈಶ್ವರ ಈ ಮನುಷ್ಯ ದೇಹ ಸ್ಥಿತಿ, ಈ ಒಂದು ಸ್ಥಿತಿಯಲ್ಲಿ ತನ್ನನ್ನು ತಾನು ಗಮನಿಸುವ ಕಾರ್ಯವನ್ನು ಮಾಡಿ. ಯಾವ ಭವಬಂಧನಗಳು ಕೇವಲ ಸಂಬಂಧಗಳು ಮಾತ್ರ ಅಲ್ಲ, ಪ್ರಾಣಿಗಳ ಮೇಲಿನ ಆಸಕ್ತಿ, ಪಕ್ಷಿಗಳ ಮೇಲಿನ ಆಸಕ್ತಿ, ವನ, ಸಿರಿ, ಭೂಮಿ, ಹಣ, ಒಡವೆ, ವಸ್ತು ಇತ್ಯಾದಿಗಳ ಮೇಲಿನ ಮೋಹ ಏನಿದೆ, ಆ ಮೋಹಗಳೆಲ್ಲವೂ ಕೂಡ ಭಾವಗಳೇ ಆಗಿದೆ. ಹಾಗಾಗಿ ಭವರೋಗ ವೈದ್ಯ ಶಿವಪ್ಪನನ್ನ ಪ್ರಾರ್ಥನೆಯನ್ನ ಮಾಡಿ ಆ ಎಲ್ಲ ಭಾವಗಳನ್ನ ತೊರೆದು ತನಗೆ ಈಗ ಅಸ್ತಿತ್ವದಲ್ಲಿರುವ ಈ ದೇಹ ಭಾವದ ಮೇಲೆ ಗಮನವನ್ನ ಕೇಂದ್ರೀಕರಿಸಿ ಎಲ್ಲ ಭಾವಗಳನ್ನ ತೊರೆದು ತನ್ನ ದೇಹ ಭಾವದ ಮೇಲೆ ಗಮನವನ್ನ ಕೇಂದ್ರೀಕರಿಸಿ. ಐದು ತತ್ವದವರು, ಮೂರು ತತ್ವದವರು, ಅನ್ಯ ತತ್ವದವರು, ಭಿನ್ನ ತತ್ವದವರು ತಮ್ಮ ತಮ್ಮ ಸ್ಥಿತಿ ಶಕ್ತಿಗೆ ಅನುಗುಣವಾಗಿ ಧ್ಯಾನಾಭ್ಯಾಸವನ್ನ ಮುಂದುವರೆಸಿ ದೇಹಭಾವಕ್ಕೆ ಬನ್ನಿ. ತನ್ನ ನಿತ್ಯದ ಸಂಕಲ್ಪವನ್ನ ಸುರಕ್ಷಾ ಚಕ್ರ ನಿರ್ಮಾಣದ ಜೊತೆಗೆ ಅದಕ್ಕೆ ಶಕ್ತಿಯನ್ನು ತುಂಬಿ ನಿರಂತರತೆಯನ್ನ ಸಂಕಲ್ಪದ ಮೂಲಕ ಯೋಜಿಸಿ ನಿರಂತರದ ಸಂಕಲ್ಪವನ್ನ ಅವಶ್ಯವಾಗಿ ಪ್ರಾರಂಭಿಸಿ. ನಾನೊಂದು ಜಾಗೃತ ಆತ್ಮ, ಶ್ರೇಷ್ಠ ಆತ್ಮ, ದಿವ್ಯ ಆತ್ಮ, ಪರಮತತ್ವದಿಂದ ನಿರ್ಮಾಣವಾಗಿದ್ದೇನೆ, ಪರಮ ಪವಿತ್ರವಾಗಿದ್ದೇನೆ, ನಾನು ಪ್ರಕಾಶಮಾನವಾಗಿದ್ದೇನೆ, ಸಕಾರಾತ್ಮಕವಾಗಿದ್ದೇನೆ, ಶಕ್ತಿಯುತವಾಗಿದ್ದೇನೆ, ಕ್ರಿಯಾತ್ಮಕವಾಗಿದ್ದೇನೆ. ನನ್ನ ಆತ್ಮ ಪರಂಜ್ಯೋತಿ ಸ್ವರೂಪ. ಈ ಪರಂಜ್ಯೋತಿ ಸ್ವರೂಪವನ್ನ ನಾನು ಪ್ರಗತಿಯನ್ನ ಸಾಧಿಸುತ್ತ, ನನ್ನ ಆತ್ಮಶಕ್ತಿಯ ಬಲವನ್ನ ಹೆಚ್ಚಿಸುತ್ತ, ಜ್ಞಾನಶಕ್ತಿಯ ಬಲವನ್ನು ಹೆಚ್ಚಿಸುತ್ತ, ನನ್ನ ಜಾಗೃತಿ ಮತ್ತು ಶಾಶ್ವತತೆಯನ್ನ ಅವಲೋಕಿಸುತ್ತ, ನಿಶ್ಚಿಂತೆಯ ಭೂತತ್ವ, ಜಲತತ್ವ, ಆಕಾಶತತ್ವ, ಅಗ್ನಿತತ್ವ, ವಾಯುತತ್ವ, ಈ ಐದು ತತ್ವಗಳ ಸೆಲ್ಗಳನ್ನು ಪ್ರಕಾಶಮಯ ಮಾಡಿ. ಈ ಪ್ರಕಾಶದ ಸ್ವರೂಪದಲ್ಲಿ ಪ್ರತಿಯೊಂದು ಸೆಲ್ಗಳು ಕೂಡ ಅಮರ ಸ್ಥಿತಿ, ನಿರಂತರತೆಯ ಸ್ಥಿತಿ ಮತ್ತು ಶಾಶ್ವತ ಸ್ಥಿತಿ. ಪಡೆಯುವ ನಿಟ್ಟಿನಲ್ಲಿ ತನ್ನೈದು ತತ್ವಗಳನ್ನು ಪರಿವರ್ತಿಸಿ ಪ್ರಕಾಶಮಾನ ಸ್ವರೂಪಕ್ಕೆ. ತನ್ನ ತನ್ನ ದೇಹದ ಸೆಲ್ಗಳಿಗೆ ಜ್ಞಾನವನ್ನ ಕೊಡುವುದರ ಮೂಲಕ ಈ ತತ್ವದ ಕಾರ್ಯಗಳೇನಿದೆ ಸೆಲ್ಗಳ ರೂಪದಲ್ಲಿ ಅವು ಜ್ಞಾನದ ಅನುಸಾರವಾಗಿ ಪರಿವರ್ತಿತವಾಗುತ್ತವೆ ಮತ್ತು ಸಂಕಲ್ಪಗಳ ಸಹಿತ ಪ್ರಕಾಶಿತವಾಗುತ್ತವೆ. ಕರ್ಮಾತೀತ, ಗುಣಾತೀತ, ಭಾವಾತೀತರಾಗಿ ಕಾಲಾತೀತ ಲೋಕಕ್ಕೆ ಪರಿವರ್ತಿತರಾಗಿ ಜ್ಯೋತಿಮತಿಗೆ ನಮನವನ್ನು ಸಲ್ಲಿಸಿ, ಸೂರ್ಯದೇವನಿಗೆ, ಚಂದ್ರದೇವನಿಗೆ, ನಕ್ಷತ್ರ ಮಾತಿಗೆ ನಮನವನ್ನು ಸಲ್ಲಿಸಿ, ಅಗ್ನಿದೇವನಿಗೆ ನಮನವನ್ನು ಸಲ್ಲಿಸಿ, ದೇವಯಾನ ಮಾರ್ಗ ಪ್ರಕಾಶಮಾನ ಲೋಕದಲ್ಲಿ ಸಾಗಲು ತನ್ನನ್ನು ತಾನು ಸಜ್ಜುಗೊಳಿಸಿ ಮತ್ತು ಏಕಸಂಕಲ್ಪದಲ್ಲಿ ಕಾಲಾತೀತ ಲೋಕಕ್ಕೆ ಪರಿವರ್ತಿತರಾಗಿ. ಐದು ತತ್ವದವರು, ಮೂರು ತತ್ವದವರು, ಅನ್ಯ ತತ್ವದವರು, ಭಿನ್ನ ತತ್ವದವರು ತಮ್ಮ ತಮ್ಮ ಸ್ಥಿತಿಗನುಗುಣವಾಗಿ ಪರಮಶಾಂತಿ ಶಕ್ತಿ ಸಾಮರ್ಥ್ಯವನ್ನು ಕೂಡ ಪಡೆಯುವ ನಿಟ್ಟಿನಲ್ಲಿ ಸಾಗಿ ಅನ್ಯ ತತ್ವವೆಂದಂತಹ ಪಕ್ಷದಲ್ಲಿ ಗಿಡ, ಮರ, ಸಸ್ಯ, ಜರಿ, ನೀರು, ಕಲ್ಲು, ಪೃಥ್ವಿಯಲ್ಲಡಗಿರುವ ಜೀವಗಳು, ಅನ್ಯಲೋಕದ ಜೀವಗಳು ಸಕಾರಾತ್ಮಕತೆಯಲ್ಲಿ ಪರಮಶಾಂತಿ ಶಕ್ತಿ ಜ್ಞಾನ ಪಡೆಯುವ ನಿಟ್ಟಿನಲ್ಲಿ ಸಾಗುವ ಕಾರ್ಯವನ್ನ ಮಾಡ್ತಕ್ಕಂಥದ್ದು. ಸಮಸ್ತ ಬ್ರಹ್ಮಾಂಡವು ಏಕಕೋನ ಸ್ಥಿತಿಯಲ್ಲಿರುವುದು. ಹಾಗಾಗಿ ಸರ್ವ ರಚಿತ ಸೃಷ್ಟಿಯೆಲ್ಲವೂ ಪರಬ್ರಹ್ಮನ ಸಂತಾನ. ಹಾಗಾಗಿ ಯಾರು ಸಕಾರಾತ್ಮಕವಾಗಲು ಬಯಸ್ತಾರೆ ಅವರು ವಿಶ್ವಶಕ್ತಿ ಧ್ಯಾನವನ್ನ ಮಾಡಿ, ಪರಬ್ರಹ್ಮ ಪರಮಾತ್ಮನನ್ನ ಧ್ಯಾನವನ್ನ ಮಾಡಿ, ಶಕ್ತಿ ಸಂಚಯನವನ್ನ ಮಾಡಿ ಸಕಾರಾತ್ಮಕವಾಗಿ ಪರಿವರ್ತಿತವಾಗುವುದು. ಕಾಲಾತೀತ ಲೋಕಕ್ಕೆ ಪರಿವರ್ತಿತರಾಗಿ ಗಣಪತಿಯಿಂದ ಆದಿಪರಾಶಕ್ತಿವರೆಗೆ, ನಾರಾಯಣನಿಂದ ಮಹಾದೇವನವರೆಗೆ, ಗುರುಶ್ರೇಷ್ಠರಿಗೆ, ನಮ್ಮ ಪೂರ್ವ ಶ್ರೇಷ್ಠ ಆತ್ಮಗಳಿಗೆ, ಪರಬ್ರಹ್ಮ ಪರಮಾತ್ಮನಿಗೆ, ಮಾತೆ ಆದಿಪರಾಶಕ್ತಿಗೆ ನಮನವನ್ನ ಸಲ್ಲಿಸಿ ಪರಮಶಾಂತಿ ಶಕ್ತಿ ಜ್ಞಾನವನ್ನ ಬೇಡಿರಿ.
ಪರಬ್ರಹ್ಮ ಪರಮಾತ್ಮನನ್ನ ಪ್ರಾರ್ಥಿಸಿ, ಹೇ ಪರಬ್ರಹ್ಮ ಪರಮಾತ್ಮ, ನನ್ನನ್ನು ನಿನ್ನಂತೆ ಮಾತೆ ಆದಿಪರಾಶಕ್ತಿ, ನನ್ನನ್ನು ತಯಾರು ಮಾಡು. ತನ್ನಲ್ಲಿ ತಾನು ಸಂಕಲ್ಪ ಮಾಡಿ ಹಾಗೆ ಪರಮಶಾಂತಿ ಶಕ್ತಿ ಜ್ಞಾನವನ್ನು ಇತರರಿಗೂ ಕೂಡ ಹರಡಲು ನಿಮಿತ್ತವಾಗಿ ಕಾರ್ಯವನ್ನು ಮಾಡಿ ಪರಮಶಾಂತಿ ಶಕ್ತಿ ಜ್ಞಾನ ಸ್ವೀಕರಿಸಿ ಸಂಕಲ್ಪ ಮಾಡಿ ಹರಿಬಿಡಿ. ನಾವಿರುವುದು ಕಾಲಾತೀತ ಲೋಕದಲ್ಲಿ. ಆ ಸಂಕಲ್ಪಗಳು ಭೂಮಂಡಲದಲ್ಲಿ ಕಾರ್ಯ ಮಾಡುತ್ತವೆ. ಅಂದ್ರೆ ದೇಹ, ಆತ್ಮ, ಪರಮಾತ್ಮ ಮತ್ತು ಸೃಷ್ಟಿ, ಈ ಮೂರು ಸ್ಥಿತಿಯು ಕೂಡ ಏಕಕೋನದಲ್ಲಿಹುದು, ಸಂಪರ್ಕದಲ್ಲಿಹುದು. ಹಾಗಾಗಿ ಒಂದು ಫೋನಿನ ವಾಣಿ ಮತ್ತೊಂದು ದೇಶದ ಫೋನಿನ ಮನುಷ್ಯನಿಗೆ ಕಿವಿಗೆ ಧ್ವನಿ ತಲುಪುತ್ತದೆಂದರೆ ಮಧ್ಯದಲ್ಲಿ ಮಾಧ್ಯಮವಿದೆ, ಅದೇ ಸಂಪರ್ಕ ಕೇಂದ್ರ. ಹಾಗಾಗಿ ಅಲ್ಲಿ ಮಾತನಾಡುವ ಮೂಲಕ, ನೆಟ್ವರ್ಕ್ ಮೂಲಕ ಮತ್ತೊಬ್ಬ ಮನುಷ್ಯನಿಗೆ ಹೇಗೆ ತಲುಪುತ್ತದೆಯೋ ಹಾಗೆಯೇ ಸಂಕಲ್ಪಗಳು ಕೂಡ ಅವಿನಾಶಿ ಲೋಕ, ಕಾಲಾತೀತ ಲೋಕದಲ್ಲಿದ್ದಂತಹ ಪಕ್ಷದಲ್ಲೂ ಸಂಕಲ್ಪ ಮಾಡಿ ಹರಿಬಿಡುವ ಕಾರಣ ಸಮಸ್ತ ಲೋಕದಾದ್ಯಂತ ಸಂಕಲ್ಪಗಳು ಒಂದಕ್ಕೆ ಎರಡು, ಎರಡಕ್ಕೆ ನೂರು, ನೂರಕ್ಕೆ ಸಾವಿರ, ಸಾವಿರಕ್ಕೆ ಲಕ್ಷ ರೂಪವಾಗಿ ಪರಿವರ್ತಿತವಾಗುತ್ತಾ ಹೆಚ್ಚುತ್ತಾ ಅಲೆಯುತ್ತವೆ. ವಾಯು ಸಂಚಾರವೇಗೆ ಆಗುವುದೋ ಅದೇ ರೀತಿಯಾಗಿ ಸಂಕಲ್ಪಗಳ ಸಂಚಾರವೂ ಕೂಡ ಇಹುದು. ಆ ಕಾರಣದಿಂದ ಸೃಷ್ಟಿಮಂಡಲದಲ್ಲಿರುವ ಮನುಷ್ಯ ಜೀವುಗಳೆಲ್ಲವೂ ಕೂಡ ವಿಷಯಗಳನ್ನ ಕ್ಷಣಕಾಲದಲ್ಲಿ ಅರ್ಥ ಮಾಡಿಕೊಳ್ಳುವುದು, ವಿಷಯಗಳನ್ನ ಕ್ಷಣಕಾಲದಲ್ಲಿ ಮಾತನಾಡುವುದು, ವಿಷಯಗಳ ಅನುಸಾರವಾಗಿ ಅರ್ಥೈಸಿ ನಡೆಯುವುದು ಸಾಧ್ಯವಾಗಿದೆ. ಹಾಗಾಗಿ ಸಂಕಲ್ಪ ಮಾಡಿ ಹರಿಬಿಡಿ. ಸಂಕಲ್ಪಗಳು ತೇಲುತ್ತವೆ, ಸಂಕಲ್ಪಗಳು ವಾಸಿಸುತ್ತವೆ, ಸಂಕಲ್ಪಗಳು ಜೀವಿತವಾಗಿರುತ್ತವೆ.
ಕಾಲಾತೀತ ಲೋಕದಿಂದ ನೇರವಾಗಿ ಭೂಲೋಕಕ್ಕೆ ತನ್ನ ಸ್ಥೂಲ ಸೂಕ್ಷ್ಮ ಕಾರಣ ಶರೀರದತ್ತ ತಲುಪಿ ಪ್ರಕಾಶಮಾನ ರೂಪದಲ್ಲಿ ಪರಿವರ್ತಿತರಾಗಿ ನಂತರ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರಕ್ಕೆ ಉಪಸ್ಥಿತರಾಗಿ ನಿರಾಕಾರ ಸಾಕಾರ ಆಕಾರ ರೂಪವನ್ನು ಪಡೆದಂಥದ್ದು. ಈ ಮೂರು ಶರೀರವನ್ನು ಕೂಡ ಸಮಾನಾಂತರವಾಗಿ ಶುದ್ಧ ಸ್ಥಿತಿಯಲ್ಲಿಡುವ ಕಾರ್ಯವನ್ನು ಮಾಡಿ, ಯಾವಾಗ ಕಾರಣ ಶರೀರ ಆರೋಗ್ಯಪೂರ್ಣವೋ ಆಗ ಸೂಕ್ಷ್ಮ ಶರೀರ ಆರೋಗ್ಯಪೂರ್ಣ, ಯಾವಾಗ ಸೂಕ್ಷ್ಮ ಶರೀರ ಆರೋಗ್ಯಪೂರ್ಣವೋ ಆಗ ಭೌತಿಕ ಶರೀರ ಆರೋಗ್ಯಪೂರ್ಣ. ಈ ಮೂರು ಶರೀರಗಳು ಆರೋಗ್ಯಪೂರ್ಣವಾಗಿದ್ದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ನೋವು, ಸಂಕಟ, ಬಾಧೆಗಳಿಲ್ಲ, ಬದುಕಿದ್ದು ಕೂಡ ಆತ್ಮ ಮುಕ್ತವಾಗಿರುತ್ತೆ, ಭವಬಂಧನಗಳಿಲ್ಲ, ಸಂಕಟ ವೇದನೆಗಳಿಲ್ಲ, ಹುಟ್ಟು ಸಾವುಗಳಿಂದನೂ ಕೂಡ ಮುಕ್ತಿ, ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗಲು ಸಕಾರಾತ್ಮಕ ಶುಭ ವಾತಾವರಣ. ಹಾಗಾಗಿ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರವನ್ನು ಸಮಾನಾಂತರ ಪ್ರಕಾಶಮಾನವಾಗಿಡುವುದು ಮನುಷ್ಯನ ಮೂಲ ಉದ್ದೇಶವನ್ನ ನೆರವೇರಿಸಲು ಅಗತ್ಯ. ಮೇರುದಂಡವನ್ನು ನೇರವಾಗಿರಿಸಿ ಸಹಸ್ರಾರ ಚಕ್ರದ ಮೂಲಕ ಪರಮಶಾಂತಿ ಶಕ್ತಿ ಜ್ಞಾನವನ್ನ ಪೂರ್ಣ ದೇಹಾದ್ಯಂತ ವ್ಯಾಪಿಸಿ. ಇದರಿಂದ ದೇಹ ಶುದ್ಧ, ಬುದ್ಧಿ ಶುದ್ಧ, ಮಾತು ಶುದ್ಧ, ಕಾರ್ಯ ಶುದ್ಧ, ಜೀವನದಲ್ಲಿ ಪ್ರಗತಿ ಸಾಧ್ಯ.
ಪಂಚತತ್ವಗಳೆಲ್ಲವೂ ಕೂಡ ಸಮಾನಾಂತರವಾಗಿ ಆರೋಗ್ಯಪೂರ್ಣವಾಗಲು, ಮಾನಸಿಕವಾಗಿ ಸ್ವಸ್ಥವಾಗಲು ಸಮಾನಾಂತರದಲ್ಲಿ ಪರಮಶಾಂತಿ ಶಕ್ತಿ ಜ್ಞಾನವನ್ನು ಪೂರ್ಣ ದೇಹಾದ್ಯಂತ, ಮನೆಯಾದ್ಯಂತ ಹರಡಿ ಮತ್ತು ಸುರಕ್ಷಾ ಚಕ್ರಕ್ಕೆ ಸಂಕಲ್ಪವನ್ನು ಮಾಡಿ. ತನ್ನನ್ನ ಭೌತಿಕ ಸ್ವರೂಪದಿಂದ, ಸೂಕ್ಷ್ಮ ಸ್ವರೂಪದಿಂದ, ಕಾರಣ ಸ್ವರೂಪದಿಂದ ಒಂದು ಪ್ರಕಾಶಮಾನ ಸ್ಥಿತಿಗೆ ತನ್ನಿ ಮತ್ತು ತನ್ನ ಐದೂ ತತ್ವಗಳನ್ನ ಶಕ್ತಿ ರೂಪವಾಗಿ, ಯಾವುದು ದೇಹ ಪ್ರಕಾಶಮಾನವಾದಾಗ, ಸಕಾರಾತ್ಮಕವಾದಾಗ, ಮುಕ್ತಿ ಪಡೆಯುವ ಹಂತದಲ್ಲಿ, ಮುಕ್ತಿ ಅಂದ್ರೆ ಈ ಭೂಮಂಡಲದಿಂದ, ಹುಟ್ಟು ಸಾವಿನಿಂದ ಮುಕ್ತಿ, ಆತ್ಮದಿಂದ ಮುಕ್ತಿಯಲ್ಲ. ಈ ಪ್ರಕಾಶಮಾನ ಸ್ವರೂಪಕ್ಕೆ ಬದಲಾಗುವಾಗ ಅಥವಾ ಬೇರ್ಪಡುವಾಗ ಜ್ಯೋತಿ ಸ್ವರೂಪ ಸಕಾರಾತ್ಮಕವಾಗಿ ಹೇಗೆ ಇಹುದೋ ಅದೇ ರೀತಿಯಾಗಿ ಈಗಲೂ ಸಹ ಅವಿನಾಶಿ ಸ್ಥಿತಿ, ಪ್ರಕಾಶಮಾನ ಸ್ಥಿತಿಯನ್ನ ತನ್ನಲ್ಲಿ ರಚಿಸಿ ಐದು ತತ್ವಗಳನ್ನ ಅವಿನಾಶಿ ಸ್ವರೂಪದಲ್ಲಿ ಪ್ರಕಟಿತಗೊಳಿಸಿ.
ಭೌತಿಕ ಸ್ವರೂಪ, ಸೂಕ್ಷ್ಮ ಸ್ವರೂಪ, ಕಾರಣ ಸ್ವರೂಪ ಈ ಶರೀರದ ಸ್ಥಿತಿಗೆ ಪರಿವರ್ತಿತರಾಗಿ ಮೂಲಭೂತ ಕಾರ್ಯಗಳು: ಒಂದು ಉಸಿರಾಟ, ದೇಹದ ತೂಕ, ಆತ್ಮದ ಶಕ್ತಿ ಮತ್ತು ಕಾನ್ಸಂಟ್ರೇಟ್ ಮಾಡ್ತಕ್ಕಂಥ ವಿಧಾನ ಮತ್ತು ದೇಹದಲ್ಲಿನ ಆರೋಗ್ಯ, ಮನಸ್ಸಿನಲ್ಲಿನ ಶಾಂತಿ, ಧ್ಯಾನದಲ್ಲಿ ಪ್ರಗತಿ, ಈ ಮೂಲಭೂತ ಅಂಶಗಳನ್ನು ಪ್ರತಿದಿನವೂ ಕೂಡ ಹಾಗೆ ಸೂಕ್ಷ್ಮವಾಗಿ ಗಮನಿಸುವ ಕಾರ್ಯವನ್ನು ಮಾಡಿ ಪರಮಶಾಂತಿ ಶಕ್ತಿ ಜ್ಞಾನವನ್ನು ಪೂರ್ಣ ದೇಹಾದ್ಯಂತ ವ್ಯಾಪಿಸಿ ಅದನ್ನು ಉಳಿಸುವ ಸಂಕಲ್ಪವನ್ನು ಮಾಡಿ ಅಂತ ಹೇಳ್ತಾ, ಗಣಪತಿಯಿಂದ ಆದಿಪರಾಶಕ್ತಿಯವರೆಗೆ, ನಾರಾಯಣನಿಂದ ಮಹಾದೇವನವರೆಗೆ, ಗುರುಶ್ರೇಷ್ಠರಿಗೆ ನಮ್ಮ ಪೂಜ್ಯ ಶ್ರೇಷ್ಠಾತ್ಮಗಳೇ ಪರಬ್ರಹ್ಮ ಪರಮಾತ್ಮ ಮಾತೆ ಆದಿಪರಾಶಕ್ತಿಯ ನಮನವನ್ನು ಸಲ್ಲಿಸಿ ಧ್ಯಾನಾಭ್ಯಾಸವನ್ನು ಮುಕ್ತಾಯ ಮಾಡಿ. ಈ ದಿನದ ಧ್ಯಾನ ವಿಭಾಗವನ್ನು ಮುಕ್ತಾಯ ಮಾಡೋಣ. ನಾಳಿನ ಧ್ಯಾನ ವಿಭಾಗದಲ್ಲಿ ಭೇಟಿಯಾಗೋಣ.